ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ಕಾರ.
ಸರ್, ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ ವಾಟ್ಸಪ್ಪೆಲ್ಲ ಫೋಟೋ ಹಾಕಿದ್ರೆ ತಮ್ಮದು ವೆಹಿಕಲ್ದು.
ಹೌದು.
ಯಾವ್ದು ಐತ್ರಿ ಸರ್ ಕಾರ್ ಇದು?
ಸರ್, ಇದು MahindraQuanto.
Mahindra Quanto ಐತ್ರಾ?
Quanto C8, full top end vehicle.
C8 full top end vehicle ಐತ್ರಿ?
ಹೌದೌದು.
ಓಕೆ ಸರ್, ಮಾಡೆಲ್ ಗಾಡಿ?
2013 ಮಾಡಲ್.
2013 ಮಾಡಲ್ ಐತ್ರಿ?
ಹೌದು.
ಓಕೆ, ಓನರ್ ಎಷ್ಟಿದ್ದಾರೆ ಸರ್ ತಾವು ಗಾಡಿಗೆ?
ಮೂರು.
ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ತಮ್ಮ ವೆಹಿಕಲ್ಲು ಓಡಿರೋದು ಕಿಲೋಮೀಟ್ರು?
ಸರ್, 82,000 ಓಡಿದೆ.
82,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಇದು?
ಹಾಂ, ಜೆನ್ಯೂನ್ ರೀಡಿಂಗ್ ಅಂತ ನಾನು ಮೊನ್ನೆ ಶೋರೂಮ್ ಹಿಸ್ಟ್ರಿ ತೆಗೆದಾಗ 22ರಲ್ಲಿ 67,000ಕ್ಕೆ ಸರ್ವಿಸ್ ಆಗಿದೆ. ಆಮೇಲೆ ಯಾವುದೂ ಹಿಸ್ಟ್ರಿ ಬಂದಿಲ್ಲ.
ಹೌದಾ?
ಹಾಂ, 82,000 ಓಡಿದೆ.
ಓಕೆ ಸರ್.
ಅಲ್ಲಿಗೆ ಟ್ಯಾಲಿ ಮಾಡಿದೆ, 3 ವರ್ಷಕ್ಕೆ ಓಡಿದೆ 82,000.
ಹ್ಞೂ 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 ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್ ಕೂಡ ಎಷ್ಟು ಐತ್ರಿ ಪರ್ಸೆಂಟೇಜು?
ಸರ್, ಐದು ಟೈರು JK tyre, ಒಳ್ಳೆ ಬ್ರ್ಯಾಂಡ್ ಟೈರ್ ಇದೆ.
ಹ್ಞೂ.
ನಿಮಗೆ ಕಮ್ಮಿ ಅಂದರೂ 80% ಟೈರೇ ಇದೆ.
ಓಕೆ.
ಸ್ಟೆಪ್ನಿ ಅಂತೂ ಅನ್ಯೂಸ್, ಯೂಸೇ ಮಾಡಿಲ್ಲ.
ಸ್ಟೆಪ್ನಿ ಅನ್ಯೂಸ್ಡ್ ಐತ್ರಿ, ಒಂದು 100% ಇರ್ಬೋದು ಸ್ಟೆಪ್ನಿ.
ಹಾಂ. ಹಾಂ, ಇರ್ಬೋದು, ಸ್ಟೆಪ್ನಿ ಯೂಸೇ ಮಾಡಿಲ್ಲ ಅದಕ್ಕೆ.
ಹೌದಾ? ಓಕೆ.
ಹ್ಞೂ.
ಸರ್, ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಲ ಸಂಪೂರ್ಣವಾಗಿ ಯಾವ ಥರ ಐತ್ರಿ ತಮ್ಮ ಕೈಯಲ್ಲಿ?
ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಇದೆ. ಇಂಜಿನ್ ಆಗಲಿ, ಬಾಡಿ ಲೈನಿಂಗ್ ಆಗಲಿ, ಯಾವುದೇ ಥರ ಆ್ಯಕ್ಸಿಡೆಂಟ್ಸು ಆ ಥರ ಇಲ್ಲ, ಏನೂ ಇಲ್ಲ.
ಹ್ಞೂ.
ನೀಟ್ ಆ್ಯಂಡ್ ಕ್ಲೀನ್ ವೆಹಿಕಲ್ ಇದೆ.
ಓಕೆ.
ಇಂಜಿನು ಅಷ್ಟೇ, ತೊಗೊಂಡವ್ರಿಗೆ ಯಾವುದೇ ಥರ ಸಮಸ್ಯೆ ಇಲ್ಲ.
ಹ್ಞೂ.
ಟೇಕ್ ಟು ಡ್ರೈವ್ ಕಂಡೀಷನ್ ಇದೆ.
ಓಕೆ, ಇವಾಗ ಇಂಜನ್ನು ಮೆಕ್ಯಾನಿಕಲ್ ಏನೂ ಕೆಲಸ ಆಗಿಲ್ಲ, ಸಂಪೂರ್ಣವಾಗಿ ಸಿವಿಲ್ ಇಂಜನ್ ಇರೋದು.
ಹೌದೌದು, ಶೀಲ್ಡ್ ಇಂಜಿನ್.
ಓಕೆ, ಬಾಡಿ ಕ್ರ್ಯಾಸಸ್ಸು, ಗಾಡಿ ಬಗ್ಗೆ ಮೇಲೆ ಟಿಂಕರಿಂಗ್ ಕೆಲಸ ಆಗಿರ್ಬೋದು, ಆಕ್ಸಿಡೆಂಟು, ರೀಪೇಂಟು ಈ ಥರನೂ ಯಾವುದೂ ಪ್ರಾಬ್ಲಮ್ ಇಲ್ಲ, ಕೇಸಸ್ ಆಗಿರ್ಬೋದು?
ಇಲ್ಲ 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 ಇಲ್ಲ.
ಹ್ಞೂ. ಓಕೆ ಸರ್, ಸರ್ ಮೈಲೇಜಲ್ಲಿ ಏನು ಬರ್ತೈತೆ ರೀ ತಮ್ಮ ಕೈಯಲ್ಲಿ ಮಹೀಂದ್ರ ವೆಹಿಕಲ್ ಇದು? ಡೀಸೆಲ್ ರೆಂಟಾ, ಪೆಟ್ರೋಲ್ ರೆಂಟಾ ಇದು?
Diesel, diesel.
Okay, ಏನು ಬರುವಂಥದ್ದು ಮೈಲೇಜು?
ಸರ್, ನಾನು ಹೈವೇಲ್ಲೇ ಒಂದು 450 ಕಿಲೋಮೀಟ್ರ್ ಡ್ರೈವ್ ಮಾಡಿದ್ದೀನಿ. ಆ ಡ್ರೈವಿಂಗಲ್ಲಿ ಹೇಳ್ಬೇಕಂದ್ರೆ ಪಕ್ಕಾ 20 ಬಂದಿದೆ.
ಹ್ಞೂ. 20ರ ತನಕ ಬರ್ತೈತೆ ರೀ?
ಪಕ್ಕಾ ಬಂದಿದೆ.
ಓಕೆ, ಈ ಗಾಡಿಗೆ ನಮಗೆ ಇಂಟೀರಿಯರ್ ಎಲ್ಲ ಒಳಗಡೆ ಫ್ಯೂಚರ್ಸಲ್ಲಿ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡವ್ರಿಗೆ?
ಸರ್, ಈ ಗಾಡಿನಲ್ಲಿ ಪವರ್ ಸ್ಟೇರಿಂಗ್ ಬರುತ್ತೆ.
ಹ್ಞೂ. ಹಾಂ.
ಕೋ ಪ್ಯಾಸೆಂಜರ್ಗೂ ಡ್ರೈವರ್ಗೂ ಎರಡು ಏರ್ ಬ್ಯಾಗ್ ಬರುತ್ತೆ.
ಹ್ಞೂ.
ಆಮೇಲೆ ಹ್ಯಾಂಡ್ ರೆಸ್ಟ್ ಬರುತ್ತೆ ಡ್ರೈವರ್ಗೂ ಕೋ ಪ್ಯಾಸೆಂಜರ್ಗೂ.
ಹ್ಞೂ.
AC ಬರುತ್ತೆ, ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ.
ಮಿರರ್ ಅಡ್ಜಸ್ಟ್ಮೆಂಟ್ ಬರುತ್ತೆ, ಸೀಟ್ ಅಡ್ಜಸ್ಟ್ಮೆಂಟ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಫುಲ್ ಟೋಟಲ್ ಟಾಪ್ ಎಂಡ್ ಗಾಡಿ ಸರ್.
ಓಕೆ, ಇದು ಎಲ್ಲ ಕೂಡ ಸಂಪೂರ್ಣವಾಗಿ ವರ್ಕಲ್ಲೇ ಇರುವಂಥದ್ದು?
ಎಲ್ಲ ಇದೆ, ಎಲ್ಲ ವರ್ಕಿಂಗಲ್ಲಿರೋದು. ACಯಿಂದ ಕೂಡ ವರ್ಕಿಂಗಲ್ಲಿದೆ.
Okay sir.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ರೀ, FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
ಸರ್, FC ಬಂದು ನಿಮಗೆ ಒಂದು 3.5 ವರ್ಷ ಬರುತ್ತೆ. ಇನ್ಸೂರೆನ್ಸ್ ಬಂದು ನಿಮ್ಗೆ ಆಲ್ರೆಡಿ ಲ್ಯಾಪ್ಸ್ ಇದೆ. ಇನ್ಸೂರೆನ್ಸ್ ಬೇಕಂದರೆ ತೊಗೊಳೋ ಟೈಮಲ್ಲಿ ಅವ್ರು ಕಟ್ಟೋದು, ನಾವು ಕಟ್ಟೋದು, ಏನೋ ಮಾಡ್ಬೋದು.
ಅದ ಆನ್ ಟೇಬಲ್ ಮ್ಯಾಗೆ ಡಿಸಿಷನ್ ಮಾಡ್ತೀರಾ?
ಹಾಂ, ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ನಾನು ಈ ಗಾಡಿಗೆ 255 ಅಂತ ಇಕ್ಕಿದ್ದೀನಿ. ನಿಮ್ಮ ಚಾನಲಿಂದ ಒಂದೇ ಬಾರ್ಗಿಂಗ್ ಗಿರ್ಗಿಂಗ್ ಏನೂ ಇರಬಾರ್ದು ಫೋನಲ್ಲಿ ಎಲ್ಲ. ಫೈನಲ್ is 235ಗೆ on the spot ಗಾಡಿ ಬಿಡ್ತೀನಿ.
230ಗಾ?
235ಗೆ.
ಓಕೆ ಸರ್, ಮಾಡೆಲ್ ಬಂದುಬಿಟ್ಟು 2013 ಮಾಡೆಲ್ ಐತ್ರಿ. ಓನರ್ ಎಷ್ಟು ಅಂದರೆ ಮೂರಾ?
ಮೂರು ಓನರ್.
ಓಕೆ, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ. ತಾವು ರೇಟು ಹೇಳಕತ್ತಿದ್ದು ಎಷ್ಟು ಹೇಳಿದ್ರಿ, ಎಷ್ಟು ಹೇಳಿದ್ರಿ ಸರ್ ಗಾಡಿಗೆ ಇದು?
ಹೌದು.
ಓಕೆ, 2,55,000 ತಾವು ಹೇಳಕತ್ತೀರಿ.
255 ಹೇಳ್ತಾ ಇರೋದು.
ನಮ್ಮ ಕಡೆಯಿಂದ ಬಂದವ್ರಿಗೆ 2,30,000ಕ್ಕೆ ತಾವು ಗಾಡಿ ಕೊಡೋಕೆ, 35,000ಕ್ಕೆ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ, ಹೌದಾ?
ಹೌದು, 35,000ಕ್ಕೆ ನಾನು ಫೈನಲ್ ಟು ಫೈನಲ್ ಬಿಟ್ಟುಬಿಡ್ತೀನಿ.
ಓಕೆ ಸರ್, ಇದು ಫೈನಲ್ ರೇಟೇ ಆಗುತ್ತಾ?
ಸರ್, ಯಾಕಂದರೆ ಅವ್ರಿಗೆ ಏನೂ ಇಲ್ಲ ಸರ್ ಕೆಲಸ. ಒಂದು ಶಿಫ್ಟು ಒಂದು ಓಮಿನಿ ರೇಟಲ್ಲಿ ಕೊಡ್ತಾ ಇದ್ದೀನಿ. ಅದು ಸೇಫ್ಟಿ ವೆಹಿಕಲ್, 7 ಸೀಟ್ರ್ ಗಾಡಿ.
ಓಕೆ, 7 ಸೀಟರ್ ಐತ್ರಿ ಇದು?
ಹಾಂ, 7 ಸೀಟ್ರ್ ವೆಹಿಕಲ್ ಇದು.
ಓಕೆ ಸರ್, ಇದು ಗಾಡಿ ಲೊಕೇಶನ್ನು?
Magadi main road, Seegehalli gate, Bangalore.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಮಾಡಿ ಸರ್, ನಾನು ನಿಮ್ಮ ಚಾನಲಿಂದನೇ ಕಮ್ಮಿನೇ ಹೇಳೋದು. ಅದು ಫುಲ್ಲಿ ಟಾಪ್ ಎಂಡ್ ಗಾಡಿ ಬೇರೆ ಇದು.
Okay sir, thank you sir.
ಹಾಂ, ಓಕೆ.
Okay.